ಪ್ರಿಯ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದಾದಲ್ಲಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಮಸ್ತೆ ವೀಕ್ಷಕರೇ, S G R five news ಕನ್ನಡಗೆ ಸ್ವಾಗತ. ನೀವು ನೋಡ್ತಿದ್ರ ಶಿಡ್ಲಘಟ್ಟ ಸುದ್ದಿ. ಬಚ್ಚಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ. ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮ ಪಂಚಾಯಿತಿಯ ಬಚ್ಚಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಐದು ವರ್ಷದ ಆಡಳಿತ ಮಂಡಳಿಗೆ ಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ ಏಳು ಕಾಂಗ್ರೆಸ್, ಐದು ಜೆಡಿಎಸ್ ಸ್ಥಾನಗಳಿಗೆ ಗೆಲುವು ಪಡೆದು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಿಗೆ ಎರಡು ಬಣಗಳ ಮಧ್ಯೆ ತೀವ್ರ ಪೈಪೋಟಿ ಇತ್ತು. ಈ ನಡುವೆ ಕಾಂಗ್ರೆಸ್ನವರು ಸರ್ಕಾರದಿಂದ ನಾಮನಿರ್ದೇಶಕ ಸ್ಥಾನವನ್ನ ತಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಗೆಲುವು ಸಾಧಿಸಿ ಬಚ್ಚಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನ ತಮ್ಮ ವಶಕ್ಕೆ ಪಡೆಯುವುದರಲ್ಲಿ ಯಶಸ್ವಿಯಾದರು. ಇನ್ನು ಅಧ್ಯಕ್ಷರಾಗಿ ಬಿವೈ ನಾರಾಯಣಸ್ವಾಮಿರವರು ಆಯ್ಕೆಯಾಗಿ ನಾಗರತ್ನಮ್ಮರವರು ಉಪಾಧ್ಯಕ್ಷರಾದರು. ನೂತನ ಅಧ್ಯಕ್ಷರಾದ ಬಿವೈ ನಾರಾಯಣಸ್ವಾಮಿರವರು ಹಾಗೂ ಉಪಾಧ್ಯಕ್ಷರಾದ ನಾಗರತ್ನಮ್ಮ ಪಾಪಣ್ಣನವರು ಹಾಗೂ ಉಳಿದ ನಿರ್ದೇಶಕರು ಎಲ್ಲರೂ ಸೇರಿ ಕಾಂಗ್ರೆಸ್ ಮುಖಂಡರಾದ ರಾಜೀವ್ ಗೌಡರವರನ್ನ ಭೇಟಿ ಮಾಡಿ ಅವರಿಗೆ ಸನ್ಮಾನ ಮಾಡಿ ಸಿಹಿ ಹಂಚಿಕೊಂಡರು. ಇನ್ನು ಈ ವೇಳೆ ಮಾತನಾಡಿದ ರಾಜೀವ್ ಗೌಡರು, ಗ್ರಾಮದಲ್ಲಿ ಸಂಘಕ್ಕೆ ಹಾಲು ಸರಬರಾಜು ಮಾಡುವ ಎಲ್ಲಾ ಉತ್ಪಾದಕರನ್ನು ಸಮಾನವಾಗಿ ನೋಡಿ ಸಂಘವನ್ನ ಮುನ್ನಡೆಸಿಕೊಂಡು ಹೋಗಿ ಎಂದು ಕಿವಿಮಾತನ್ನ ಹೇಳಿದ್ರು. ವರದಿ Salman Pasha, S G R five news Kannada, Sidlaghatta.
ಬಚ್ಚಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ನಡೆದು ತುಂಬ ಪೈಪೋಟಿಗಳ ನಡುವೆ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಏಳು ಜನ ಗೆದ್ದು ಅಲ್ಲಿ ಡೈರಿ ನಮ್ಮ ಕಾಂಗ್ರೆಸ್ ತೆಕ್ಕೆಗೆ ತಂದಿರೋದು ತುಂಬಾ ಹೆಮ್ಮೆಯ ವಿಚಾರ. ಯಾಕಂತಂದರೆ ಆಲ್ಮೋಸ್ಟ್ ಎಲ್ಲ ಹದಿನೈದು ದಿನದಿಂದಲೂ ಕೂಡ ತುಂಬ ಪೈಪೋಟಿ ನಡೀತಿತ್ತು. ಇಡೀ ನಮ್ಮ ಹೋಬಳಿನಲ್ಲೇ ಒಂದು ಎಲ್ಲ ಜನ ನೋಡ್ತಿದ್ರು, ಏನಾಗುತ್ತೆ ಬಚ್ಚಳ್ಳಿದು, ಬಚ್ಚಳ್ಳಿ ಡೈರಿ ಏನಾಗ್ಬೋದು ಅಂತ ಅಂದ್ಬಿಟ್ಟು ಎಲ್ಲರೂ ನೋಡ್ತಿದ್ರು. ಯಾಕಂತಂದರೆ ಈಕ್ವಲ್ ಬಂದ್ಬಿಟ್ಟಿತ್ತು. ಈಕ್ವಲ್ ಇರೋದ್ರಿಂದ ಒಂದು ನಾಮಿನಿ ನಮಗೆ ಸರ್ಕಾರದಿಂದ ಇವತ್ತು ಅದಕ್ಕೆ ಶತಪ್ರಯತ್ನ ಪಟ್ಟು ನನ್ನೊಟ್ಟಿಗೆ ಇಲ್ಲಿ ದೇವರಾಜು Devaraj ಅವ್ರನ್ನ ಅವ್ರನ್ನ ನಾಮಿನಿಯಾಗಿ ಮಾಡಿಕೊಂಡು ಸರ್ಕಾರದ ನಾಮನಿರ್ದೇಶನ ಅವ್ರಿಗೆ ಸಿಕ್ ಕೊಡಿಸಿ ಅದರ ಮುಖಾಂತರ ಚುನಾವಣೆ ನಡೆಸಿ ಅಲ್ಲಿ ಆ ಒಂದು ಇವತ್ತು ನಾಮನಿರ್ದೇಶನ ಸಿಕ್ಕಲಿಲ್ಲ ಅಂದಿದ್ರೆ ತುಂಬ ತೊಂದರೆ ಆಗ್ತಿತ್ತು.
B Devaraj
ನಾಮನಿರ್ದೇಶನ ಸಿಕ್ತು. ಒಟ್ಟಾರೆ ಅದಕ್ಕೆ ಸಹಕಾರಿಯಾಗಿ ಇವತ್ತು ನಮ್ಮ ಆ ಡೈರಿನಲ್ಲಿ ಅಧ್ಯಕ್ಷರಾಗಿ
B Y Narayana
B Y Narayanaswamy ಅವರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿ, ಉಪಾಧ್ಯಕ್ಷರನ್ನಾಗಿ ನಾಗರತ್ನ ನಾಗರತ್ನಮ್ಮವ್ರನ್ನ ಆಯ್ಕೆ ಮಾಡಿ ಆ ಡೈರಿನ ಇವತ್ತು ಕಾಂಗ್ರೆಸ್ ತೆಕ್ಕೆಗೆ ತಗೊಂಡಿದ್ದಾರೆ.
Nagaratnam Nagarathnam.
ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಿದ್ದೀನಿ. ತಮ್ಗೆಲ್ರಿಗೂ ಒಂದು ಕಿವಿ ಮಾತು ಹೇಳೋದೇನೆಂದರೆ, ಅಲ್ಲಿರುವಂಥ ಹಾಲು ಉತ್ಪಾದಕರನ್ನ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಮುಂದಿನ ದಿನಗಳಲ್ಲಿ ಏನು ನಮ್ದು ಅಲ್ಲಿ ಹನ್ನೆರಡು ಹದಿಮೂರು ಏನು ಮೆಂಬರ್ ಇರುತ್ತೆ ಅಷ್ಟೂ ಮೆಂಬರ್ಗಳನ್ನ ಅಷ್ಟೂ ಸದಸ್ಯರನ್ನ ಗೆಲ್ಲೋ ರೀತಿನ ಮುಂದಿನ ಚುನಾವಣೆಗೆ ಎಷ್ಟಿಗೆ ಅಷ್ಟು ನಮ್ಮ ಸದಸ್ಯರುಗಳೇ ಇರಬೇಕು. ಅಷ್ಟು ಒಳ್ಳೆ ತಾವೆಲ್ಲ ಕೂಡ ಒಳ್ಳೆ ಸಹಕಾರ ಕೊಡಬೇಕಲ್ಲ ಹಾಲು ಉತ್ಪಾದಕರಿಗೆ, ಖಂಡಿತ ಕೊಡ್ತೀರ ಅನ್ನೋ ನಂಬಿಕೆ ಇದೆ. ಒಳ್ಳೇದಾಗಲಿ, ಮುಂದೆ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗಿ ಏನೆಲ್ಲ ಅಲ್ಲಿಗೆ ಅನುದಾನ.